ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡಣ್ರಿ. ಇವತ್ತು ನೋಡ್ರಿಪ್ಪ, ಇಲ್ಲಿ ನಮ್ಮ ನಮ್ಮ ಮನೆ ಪಕ್ಕಕ್ಕ ನಮ್ಮ ಆರಿಫರ್ ಓದಾಕ ಹೋಗ್ತಾರಲ್ರಿ, ಮದರ್ಸ ಅಂತ ಹೋಗ್ತಾರಲ್ರಿ, ಇವ್ರು ಕುರಾನ್ ಓದಾಕ ಹೋಗ್ತಾರಲ್ಲ ನಮ್ಮ ಪರಿದ ಅಪ್ಪರ, ಅವ್ರ ಮನೆಯೊಳಗೆ ಇವತ್ತು ದಾವತ್ ಐತ್ರಿ. ಯಾಕಂತ ಹೇಳಿದ್ರೆ ಅವ್ರ ಮಗ ಇದಕ್ಕೆ ಹೋಗಿದ್ರಿ, ಉಮ್ರಾಕ್ ಹೋಗಿದ್ರಿ. ಹೋಗಿ ಬಂದ ಮೇಲೆ ಹಕೀಕ ಮಾಡಾಕತ್ತಾರೆ ಅವ್ರ ಮೊಮ್ಮಗಳದು. ಆಮೇಲೆ ಕಡೆ ಜಾವಿದ್ ಅಂತ ಹೇಳಿ ಒಂದು ಕೂಡಿಸಿ ಮಾಡತ್ತಾರೆ. ಹಾಗಾಗಿ ನಮಗೂ ದಾವತ್ ಬಂದೈತ್ರಿ ಇವತ್ತು, ಅಲ್ಲಿ ಹೋಗೋದೈತ್ರಿ. ಮತ್ತು ದಾವತ್ ಐತಿ ಅಂದ್ರೆ ಸ್ವಲ್ಪ ಕೆಲಸ ಅಡಿಗೆದಂತೂ ಕಡಿಮೆನಲ್ರಿ, ಅಡಿಗೆ ಅಂತೂ ಏನು ಮಾಡೋದಿಲ್ರಿ. ಕುಟುಂಬ ದಾವತ್ತ ಹೋಗ್ಲಂದ್ರೆ ಮತ್ತೆ ಪರಿದಾಪ ಸಿಟ್ಟು ಹೇಳ್ತಾರೆ. ಹಂಗಾಗಿ ನಾವೆಲ್ಲರೂ ಹೋಗ್ಲೇಬೇಕ್ರಿ ಅಲ್ಲಿಗೆ ರೀ. ಇವಾಗ ಸ್ವಲ್ಪ ನಾಷ್ಟ ಅದೆಲ್ಲ ಮಾಡ್ಕೊಂಡು ಏನು ರೂಟೀನ್ ಇರುತ್ತೆ ಅದನ್ನು ರೂಟೀನ್ ಮುಗಿಸ್ಬೇಕು. ಆಮೇಲೆ ಕಡೆ ನಮ್ಮ ನಸರಿನ ಫೋನ್ ಹಚ್ಚಿಲ್ರಿ, ಆಕಿನೂ ಅವರು ಎಲ್ಲರಿಗೂ ಹೇಳ್ಯಾರಿ, ಎಲ್ಲರಿಗೂ ಹೋಗಿ ಬಂದಾರೆ, ಎಲ್ಲರೂ ಬರ್ತಾರೆ, ಎಲ್ಲರೂ ಕುಡ್ಕೊಂಡು ಅಲ್ಲಿ ಹೋಗಿ ಬರೋದು ಒಂದು ವಿಶೇಷತೆ ರೀ ಇವತ್ತು ನಮ್ದು. ಆರಿಫ, ನಾಷ್ಟ ಏನು ಮಾಡೋಣ್ರಮ್ಮ?
ನಾಷ್ಟ ಏನಾರ ಮಾಡೋಣ ತಗೋ, ನಾಷ್ಟ ತಿನ್ನಕ ಮನಸ್ಸಿಲ್ಲ.
ನಾಷ್ಟ ತಿನ್ನಕ ಮನ್ಸಿಲ್ಲ? ಯಾಕೆ ಹಂಗೆ ಯಾಕೆ ಆತ?
ಹಂಗ.
ಹಂಗ ಆತನ? ನಾಷ್ಟ ತಿನ್ನಾಕ ನಮ್ಮ ಮನಸ್ಸಿಲ್ಲ ಅಂತ್ರಿ. ಯಾಕೆ ಆರಿಫಾಗ್ರಿ? ಮಾಡಿದ್ರೆ ತಿಂತಾಳ್ರಿ, ಮಾಡಾಕ್ ಬೇಜಾರಲ್ರಿ ಈಗ.
ಏನ ತರಸ್ ಬಿಡ ಹೋಟೆಲ್ ಹಂಗ.
ಅಯ್ಯಪ್ಪ ಬೇಡವ ಇವ, ಅದ ಒಂದು 20 ರೂಪಾಯಿ ಕೊಟ್ಟನೆ ಅಂದ್ರೆ ಎಷ್ಟು ಪಾವ್ ಕೆಜಿ ಅರ್ಧ ಕೆಜಿ ರವದಾಗ ಹರಡ್ ಹೋಕ್ಕಿವಿ ಎಲ್ಲಾರು, ಹೌದಿಲ್ಲ? ಅಲ್ಲಿ 100 ಗಂಟೆ ಕೊಡ್ಬೇಕು ಮತ್ತೆ, ಬೇಡ ಅಂತ.
ಎರಡು ಪಲಾವ್ ತರಸ್ ಸಾಕು.
ಬೇಡಮ್ಮ, ಈಗೇನು ಬೆಳಿಗ್ಗೆ ಎದ್ದಪ್ಪ ತಿಂತೀವಿ ಪಲಾವ್ ಇಲ್ಲ. ನಸರಿನ ಪಲಾವ್ ಮಾಡಿ ನಂದ್ಲು.
ಹೌದಾ?
ಪಲಾವ್ ಮಾಡಿ ನಂದ್ಲು, ಆದ್ರೆ ಲೇಟ್ ಆಗಿ ಬರ್ತೀನಿ ಬಿಡು ಚಾಚಿ ಅಂದ್ಲ. ಹೋಗ್ಬಿಡುವ ಬೇಡ ಅಂದೆ, ಬೇಡ ತಗೋ ಬೇಡ ಅಂತಂದು ಹೇಳಿದೆ ಆಕಿಗೆ. ಪಲಾವ್ ಮಾಡಿದ್ಲಂತ ಫೋನ್ ಹಚ್ಚಿದ್ಲಿ ಈಗ ಆಕಿ. ಹೋಗ್ಲಿ ಬಿಡವ ಬೇಡ ಅಂತಂದು ಹೇಳಿದೆ. ಮತ್ತು ಇವತ್ತು ಸಂಡೇ ಇದ್ರಿ, ನಮ್ಮ ಮರ್ಷಿಯನ್ನು ಬಾಂಡೆ ತೊಳ್ಯಾಕತ್ತಾಳ. ಬೆಳಗ್ಗೆ ನಾವು ಜಲ್ದಿ ತೊಳೆದ್ಬಿಡ್ತೀವಿ, ಅಮ್ಮ ನಾ ತೊಳಿತೀನಿ ಬಿಡು ಅಂತಂದ್ಲ. ಆಯ್ತು ಬಿಡಮ್ಮ ಅಂತಂದೆ. ದಾವತ್ತು ಐತೆ ಅಂದಲ್ರಿ, ಇದ ಮನೆ ರೀ. ಇದ ಮನೆಯೊಳಗೆ ಅಲ್ಲಿ ಮಸೂತಿ ಶೆಡ್ನೊಳಗೆ ಇಟ್ಟಾರ ಅವ್ರು. ಮಸೂತಿದ ಹಾಲು ಐತ್ರಿ, ಅಲ್ಲಿ ಇಟ್ಟಾರ. ಆರೀಫಾ ಏನ್ರ ಮಾಡ್ತೀರ ನಾಷ್ಟ ಅಂತಂದ್ರೆ ಈಗ ಅನ್ನ ಐತಿ ಅಮ್ಮ, ಅದನ್ನ ಒಗ್ಗರಣೆ ಹಾಕ್ಬಿಡ್ತೀನಿ ಅಂದ್ಲ. ಹಾಕ್ಬಿಡುವ ಅಂತಂದು ಹೇಳಿದರೆ ಒಗ್ಗರಣೆ ಹಾಕಕತ್ತಾಳ ಆಕಿ. ಅವರಪ್ಪ ಕೆಲ್ಸಕ್ಕೆ ಹೋಗ್ಯಾರ, ಈಗ ಬರ್ತಾರೆ, ಅಷ್ಟ್ರೊಳಗೆ ಮಾಡ್ಬೇಕಾಕಿ ಪಟ ಪಟ ಈಗ <laughs> ನಾಷ್ಟ.
ಇಲ್ಲಿ ನಮ್ಮ ಮಮ್ಮಿ ಅರ್ಬಿ ಒಗ್ಯಾತಾರ ರೀ. ಇವಾಗ ಹೋಗಿ ಒಣಗಾಕ ಬರ್ಬೇಕು ನಾನು. ಮ್ಯಾಗ ಹಾಕ್ಲೇನು ಕೆಳಗೆ ಹಾಕ್ಲಿ ಮಮ್ಮಿ?
ಇವಾಗ ನೋಡ್ರಿ, ಇನ್ನೂ ಅರಿ ಬಂದವ್ರಿ ತೊಳೆವು. ಸ್ವಲ್ಪ ಚಾ ಕಿಟ್ಟರಿ. ಯಾಕಂತ ಹೇಳಿದ್ರೆ ನಮ್ಮ ಅಪ್ಪ, ನಮ್ಮ ಎರಡನೇ ಅಪ್ಪ ರೀ, ನಮ್ಮ ಬೇಜಾನ, ಆಮೇಲೆ ಕಡೆ ನಮ್ಮ ಆಶಾ ಅಪ್ಪ, ಸಹನಾ, ಸುಲ್ತಾನ ಎಲ್ಲರೂ ಬಂದಾರೆ. ಅವ್ರಿಗೆ ಸ್ವಲ್ಪ ಚಾ ಮಾಡಿ ಬಿಸ್ಕಿಟ್ ಕೊಡೋಣ. I biscuit ಬಂದವ್ರಿ ಅಲ್ಲಿ. ಇಲ್ಲಿ ನೋಡ್ರಿ, ಇವತ್ತು ಚಾ ರೆಡಿ ಆತ್ರಿ. ಬಿಸ್ಕಿಟ್ ಅದ ಅಲ್ಲಿ, ಚಾ ಬಿಸ್ಕಿಟ್ ಕೊಡನ್ರಿ ಅವ್ರಿಗೆ. ಸನಾ ಮೊದ್ಲಾರ ಹೇಳ್ಬೇಕಲ್ಲ ನೀವು, ಆರ್ಡರ್ ಮಾಡ್ತಿದ್ವಿ ಬಿಸ್ಕಿಟ್. ತಾಯಿ ಮಗಳು ಇಬ್ಬರು ನಾ ಅದನ್ನ ತಿನ್ನಲ್ಲ ನೀ ಅದನ್ನ ತಿನ್ನಲ್ಲ ಅಂತ ನಿಂತ್ಕೊಂಡ್ಬಿಟ್ರಲ್ಲ. ಮತ್ತು ನಾವು ಅದನ್ನ ತಿನ್ನೋದು ಮ್ಯಾರಿಗೋಲ್ಡ. ಹ್ಞೂ, ಅದನ್ನ ತಿನ್ಬೇಕು ಈಗ, ನಿರ್ವಹ ಇಲ್ಲ ಈಗ. ನೋಡಲ್ಲ ಅದು ಅಮ್ಮ ಒಂದಲ್ಲ ಎರಡಲ್ಲ ಆರು ಮಂಡಲ್ ತರ್ಸ್ಯಾರನ. ಸಿಮು, ಯಾರು ಬಂದ್ರಿ ಈಗ?
ಹೌದಾ? ಅಮ್ಮಿ ಬರಲ್ಲ ನೀನು? ನಾನೀರ ಬರ್ತಾರಂತನ? ಹ್ಞೂ ಹ್ಞೂ ಬರ್ರಿ. ನಮ್ಮ ಪರೇನು ಬಂದಾಳ್ರಿ, ಸೊ ಅಲ್ಲಿ ಅದಾಳ್ರಿ ಇಲ್ಲಿ. <laughs> ಮಕ ಮುಚ್ಕೊಂತಿಯಲ್ಲ ಸೊ ಅಲ್ಲಿ. ಪರೀಕ್ಷೆ ಹೆಂಗೆ ಬರದಿ?
ಲೈಟ್ ಕಮ್ಮಿ ಬಿಡಾಕುಂತೈತ್ ಬಿಡಮಿ.
ಪರೀಕ್ಷೆ ಹೆಂಗೆ ಬರದಿ?
ಪರೀಕ್ಷೆ ಚಲೋ ಆಗ್ಯಾವ.
ಚಲೋ ಆಗ್ಯಾವ?
ಹಾ.
ಹ್ಞೂ, ಖುಷಿ ಆತು ಬಿಡುವ, ಚಲೋ ಆತು.
ಆದಿದಿ.
ನೀವು ನಿಮ್ಮ ದಾದಿ ಮಾತಾಡ್ಸಿ ಮಾತಾಡ್ಸಿ ಕುಂದಿರ್ಬೇಕವ. ಹಾಂ ಹಾಂ, ಅಯ್ಯ ಅಲ್ಲೇ ಬಾಜುನ ಬಂದು ತಗೋರಕಿನ. ಇವಾಗ ನೋಡ್ರಿ ಟೈಮ್ ಆಗಲಿ 2 ಗಂಟೆ ಆಯ್ತು. ಇವಾಗ ದಾವತ್ತಿಗೆ ಹೋಗೋದ್ರಿ ಊಟಕ್ಕೆ ರೀ. ಹ್ಞೂ, ನಡ್ರಿ ನಡ್ರಿ. ಹಾಂ ನಡ್ರಿ.
ಬಾ ಮಮ್ಮಿ ನೀನು.
ಹಾಂ ನಡಿ. ಸುಲ್ತಾನ್ ಹೋಗಿ ಬಂದೆ ನೀನು? ಮುನ್ನ ನೀನು? ಇವರೆಲ್ಲರೂ ಹೋಗ್ಬೇಕನ್ನ? ನೂರು ನೀನು ಹೋಗಿ ಬಂದೆ? ಹಾಂ, ಸಲ್ಮಾನ್ ಹೋಗಿ ಬಂದಂತ ಕೇಳಿದೆ ಅವ್ನು ಫಸ್ಟ್ಗೆನ. ಹಾಂ ಹೋಗನ್ರಿಪ್ಪ. ಈಗ ಇನ್ನೂ ಅರ್ಧ ಹಿಂಡು ಬಂದಿಲ್ಲ ರೀ ನಮ್ದು ತಾಜ್ನಗರದ್ದು, ಅರ್ಧ ಅಷ್ಟ ಐತ್ರಿ. ಇಲ್ಲಿ ನೋಡ್ರಿಪ್ಪ, ಇವಾಗ ನಮ್ದು ಊಟ ಎಲ್ಲ ಸ್ಟಾರ್ಟ್ ಆತ್ರಿ. ಇವರು ಮಟನ್ ಮಾಡ್ಸ್ಯಾರ ಇಲ್ಲಿ, ಹಕ್ಕಿ ಕಾತಲ್ರಿ ದಾವತ್, ಹಂಗಾಗಿ ಮಟನ್ ಮಾಡ್ಸ್ಯಾರ. ನಾವು ಮಟನ್ ಇಲ್ರಿಪ್ಪ, ನಾವು ದಾಲ್ಚಾ ಅನ್ನ ಉಣಾತೀರ ಆರಿಪ್ಪ, ನಾನು ಮತ್ತೆ ನಮ್ಮ ಅರ್ಷಿಯಾರಿ, ನಮ್ಮ ಅಪ್ಪರೆಲ್ಲ ಮಟನ್ ಉಂತಾರೆ, ಊಟ ಮಾಡತ್ತಾರ ಅವ್ರು <laughs> ಸಾನ ಅವರೆಲ್ಲ. ಹ್ಞೂ, ನಮ್ಮಮ್ಮ, ನಮ್ಮ ಪರ್ವೀನ, ಆಮೆ ಕಡೆ ಸೈರಾಪ, ಸಾಲಿಯ ಎಲ್ಲರೂ ಇಲ್ಲಿ ಕೂತ್ಕೊಂಡಿದ್ರಿ. ಆತಪ್ಪ ಊಟ ಏನು ಉಣಾಕತ್ತೀನ? ಊಟ ಮಾಡ.
ಸಲಾಮ್ ಸಲಾಮ್ ಸಲಾಮ್.
ಹ್ಞೂ, ಸಲಾಮ್ ಸಲಾಮ್.
ಸಲಾಮ್ ಅನ್ಬಾರ್ದು ಮಮ್ಮಿನಿ.
ಅಲ್ಲ ನೀನು ಸಲಾಮ್ ಅಲೈಕುಮ್ ಅಂದ್ರೆ ನಾವು ಅಲೈಕುಮ್ ಸಲಾಮ್ ಅಂತ ಹೇಳ್ತೀವ, ನೀನು ಸಲಾಮ್
ವಾಲೇಕುಮ್ ಸಲಾಮ್ ಹೇಳ್ರಿ. ಎಲ್ಲರಿಗೂ ಹೇಳೋ ಮಟ ಅಂದ್ರ ಸಲಾಮ್ ಅಲೈಕುಮ್ ಲೈಕುಮ್ ಇದಾತ ಕಟ್ ಮಾಡಿದೆ.
<laughs> ಕಟ್ ಮಾಡ್ಬಿಟ್ಟೇನ?
ಅಮ್ಮೋ.
ಹ್ಞೂ, ಚಲೋ ಆತ್ ಬಿಡ. ನಮ್ಮ ಅಪ್ಪ ಬಂದ್ರಿ, ನಮ್ಮ ನಸನ್ ಬಂದ್ಲ, ನಮ್ಮ ಅಮ್ಮು ಬಂದಾಳ, ಅಮ್ಮು ತಮ್ಮನ್ನ ಬಂದಾಳ.
ವಾಯ್ ಜಿ ಆಪ ಜನ, ವಾಯ್ ಜಿ ಆಪ ಜನ, ಹಾಯ್ ವಾಯ್ ವಾಯ್ ಜಿ ಆಪ ಜನ. अभी सलाम चुप को काफी हम बेटी के समझ देखी उसे कितना मस्त है, बात नहीं करी मुझे.
ಒಬ್ರಿಗೆ ಹೇಳಿದ್ರು ಮತ್ತೊಬ್ರಿಗೆ ಹೇಳಿಲ್ಲ ನೋಡು,
ಅಲ್ರಿ, ಒಳಗ್ ಬರಬೇಕಾರೆ ಸಲಾಮ್ ಅಂದ್ರ ಮುಗೀತದ, ಎಲ್ಲಾರ್ಗು ಹೇಳೋದ್ ಅವಶ್ಯಕತೆ ಇಲ್ಲ ಸಲಾಮದ.
ಮುಗೀತು. ಇಲ್ಲ.
ಆದ್ರ ಬಂದ್ ಸಲಾಮ್ ಹೇಳಿ ಸುಮ್ನೆ ಕುಂದೆ ತಿಳ್ಕೊ, ನೋಡ್ದೆ ಆಕಿಗೆ ಎಷ್ಟ್ ಸೊಕ್ಕೈತಿ ಮಾತಾಡ್ಲಿಲ್ಲ ಅಂತ ಅಂತಾರ. ಅದ್ಕ ಎಲ್ಲಾರ್ಗು ಸಲಾಮ್ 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 ಅಂತ ಹೇಳಿ ಬಂದೇನಿ.
ಹಾಂ, ಚಲೋ ಆತ್ ಬಿಡ.
ಚಲೋ ಅದಿಲ್ಲ ಮತ್ತ ಏನ್ ಊಟ?
ಅಯ್ಯ ಭಾರಿ ಚಲೋವ. ಹ್ಞೂ, ಅಲ್ಲಿ ಕೆಳಗೆ ಜನ ಕುಂತಿದ್ರಂತ ಅರ್ಬಿ ಹೋಗೋದು ನಾವು ಒಣಾಕಿದ್ದೆ ಅಲ್ರಿ, ಪಂಗ ಇಟ್ಟಿದ್ವಿ. ಊಟ ಮಾಡಿ ಬಂದು ಒಣಾಕಿ ಬರನ್ರಿ ನಾವು. ನಮ್ಮ ನೂರ ಮೂವತ್ತು ಬಂದು ಊಟ ಮಾಡಿ ಬಂದು ಮಕ್ಕೊಂಡೆಪ್ಪ. ಹೆಂಗೆ ಅನ್ಸೈತಿ ಈಗ? ಆರಾಮ್ ಅನ್ಸೈತೇನಿಲ್ಲ? ಆರಾಮ್ ಅನ್ಸೈತೆ. ಅವಂಗೂ ಆರಾಮಿಲ್ಲ, ನಿನ್ನೆ ಹೋಗಿ ತೋರ್ಸ್ಕೊಂಬಂದಾನ. ಸ್ವಲ್ಪ ಚಾರು ಮಾಡೋಣ ಮಾಡಿ ಕುಡಿತೀಯಾ? ತಡಿ ಹೇಳ್ತೀನಿ ಆರಿಪಾಗ.
ಅದಿರುವೆ ಓ ಓ
ಅಂತಾಕ್ಷರಿ ಅಂತಾಕ್ಷರಿ ಶುರು ಆಗೈತ್ರಿಲ್ಲ, ಅಂತಾಕ್ಷರಿ ರೀ.
ವ ವ ವ.
गेम्स बाहर.
मैं जाविदू मैं गवाए वाबिदू किस्मतों का लिखा मोड़ दूं बदले में मैं तेरे जो खुदा खुद भी दे जन्नते सच कहूँ छोड़ दूं।
काढो हात. The the
क्या मालूम?
पास दे, पास दे.
ಬಕ್ರೆ ಕಾಟೆ ಹಮ್ ಅಂತ. ಗೋಸ್ ನಿಕ್ಲೆ ಕಮ್. ಹೇಳ ಸಾರಿ, ಅದನ್ನ ಹೇಳ.
बकरा काटे हम, गोश्त निकले कम, बकरा मारे हम.
ನಮ್ಮ ಸುಲ್ತಾನ್ ಬಿದ್ದಂತ 1 ರೂಪಾಯಿ ಮತ್ತೆ ಟಾರ್ಚ್. Thank you ಸುಲ್ತಾನ.
मैया यशोदा ए
ತು, ನೀನ ಬಾ, ಅಂತಾಕ್ಷರಿ ಮಾಡಕತ್ತಾರ.
पलघट पे मेरी पकड़े है मैया, तंग मुझे करता है, संग मेरे लड़ता है. राम जी की कृपा से मैं बची, राम जी की कृपा से. स.
ಸವಿ ಸವಿ ನೆನಪು.
ಸಾವಿರ ನೆನಪು. ಪ ಪ ಜಯ ಪ. क्या? ಪ ಪ.
ಪುಟ್ಟ ಮಲಿ ಪುಟ್ಟ ಮಲಿ.
ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ.
ಕಾರದಲ್ಲಿ ಇಲ್ಲಿ.
ಲಾಲಿ ಲಾಲಿ
ಲಿ ಲಾಲಿ ಶ್ರೀಕೃಷ್ಣ.
ಲಾಲಿ.
ಹಾಡ್ರಿ ಒಂದ್ ನುಡಿಯರ.
ತುಜೆ ಲ.
ಮತ್ತೆ ಲೋನ ಬಂತ. ನಮ್ಮ ಮರ್ಷಿ ಬರುವಂತ. ಲದೊಳಗೆ ಐತಿ.
ನನಗೂ ಗೊತ್ತಿಲ್ಲ.
ಲ ಗೊತ್ತಿಲ್ಲ. ಲ.
ಲದೊಳಗೆ ಹಾಡು ಭಾಳ ಅದ ನೋಡ್ರಿ.
ಲ್ಯಾಂಬರ್ಗಿನಿ.
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ರ.
ರ ರ ರ.
ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು.
चाचे मेरे बदल गए.
ಹಾ.
ತ ತ.
ತ. ತರವಲ್.
त.
ತ.
नहीं आता.
ತ ತ ತ.
ತಾಯಿ ಇಲ್ಲದ ತವರು ನನ್ನದು.
ಇವ ನಾ ಸೋಲ ಸಾಂಗ್ ಹಾಡಕಿಲ್ಲ.
ಮತ್ತೆ ಪಾಸ್ ಕರ್.
ತ ತ ತ.
ತರವಲ್ಲ ತಂಗಿ ನಿನ್ನ
ತಂಬೂರೀಶ್ವರ. ಈಗೇನ್ ಹೇಳಿದ್ಲ ಮಾರಿಪ?
ಬರದೆ ಬಾರಿಸದಿರೋ ರ.
ಓ ಸಾಂಗ್ ಇಲ್ಲ. ರ ರ ರಟ್ ಪುಟ್ಟ ರಟ್ ಪುಟ್ಟ ರ ಹರ್ರಟ್ಟಿ ರಟ್ ಪುಟ್ಟ ರಟ್ ಪುಟ್ಟ ರ. ಐ ಗಾನ है वो.
ಟಿ ಗಾಮ ಟಿ.
ಟ.
ಟ.
ಟಗರು ಬಂತು ಟಗರು, ಇದು ಈ ಊರು ಟಗರು.
ಯಾವ ಊರ ಟಗರು? ರ.
ರ.
र नहीं आता. पास दे. रंगीला मारो डोलना डोलना.
ನ
ನ ನ.
ಹ್ಞೂ ರೀ, ಬರ್ರಿ ಅಪ್ಪ.
ನಾ ನಿಂಗೆ ಆದೆ ಫಿದಾ, I love you ಕಣೋ.
ಏಯ್, ಹಾಡು ಹೇಳಕತ್ತಾಳ ಆಕಿ.
ಸಾಂಗ್ ಐತದ.
ಹಾ.
ಭೀಮಾ ಪಿಕ್ಚರ್ ಸಾಂಗ್ ಅದ. ನ ನ ಶಿ.
ನಾ ಪರ್ಲೆ ಜಲ್ದಿ.
ನಿನಗೆ ನಾನು, ನನಗೆ ನೀನು, ನೀನು ಕೊಟ್ಟ ದೈವ
ನೀನು ಕೈಯ ಬಿಡದೆ
ಇರು ಕೊನೆವರೆಗೂ.
ಜಗವು ನೀನು, ಜೀವ ನೀನು,
ದೈವ ಕೊಟ್ಟ ವರವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ.
ಗೆ.
ಹೆಸರು ಬರೆದ ಹಾಳೆಯಾಗಲಿ, ನೀನೇ ಆಗಲಿ, ಹರಕೆ ಮಾಡಿ ಬೇಡುವೆ ಉಸಿರು ಜೊತೆಗೆ ಆಗಲಿ. ಲ.
ಏನೈತ್ರ ಅದು? ಲೈ ಲೈ ಲಾ ಲೈ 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 ಅಂತ ಒಂದು ಹಾಡಿಲ್ಲ ಅದು.
ಲೇ ಲೇ ಲೇ.
ಹಾ.
मैं बुला ली.
Lungi dance, lungi dance, lungi dance. अन्ना के जैसा चश्मा लगा के, कोकोनट में लस्सी मिला के, आ जाओ सारे मूड बना के, अंदर रजनी फैन.
ಫ್ಯಾನ್.
ನ ನ ನ ಮತ್ತೆ ಯಾವ್ದು ಸಾಂಗ್ ಅದಾವ?
ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ. ನ.
ನ.
ಬೆಟ್ ಬಲಿಶನ್.
ಕುಂದ್ರಲ್ಲಿ ಶಾನ.
देखो मैं भी.
देख बा.
वीडियो.
वीडियो देखता. हाँ, बैठ जा तू भी उनके पास. अम्मू भी आई देख.
ತಿಳಿದು ತಿಳಿದು ಛಲವೇತಕ್ಕೆ.
ಗುಡ್ಡು. ಏ ನಸ್ರಿನ, ನಸ್ರಿನ, ಏ ನಸ್ರಿನ, ಏ ನೋಡ್ಬಾರಲ್ಲಿ, ಇವ್ರು ಹಾಡ ಬರುವಲ್ತ, ಅಂತಾಕ್ಷರಿ ಮಾಡತ್ತಾರ ಇವ್ರ. ಏ, ಇಲ್ಲೇ ನೋಡ್ಬಾ ಇಲ್ಲಿ.
देखो लाइट लगा.
ಅಂತಾಕ್ಷರಿ ಹೇಳಕತ್ತಾರ ಇವ್ರ. ಇವ್ರಿಗೆ ಬರವಲ್ವೇ, ಹಾಡ ಬರವಲ್ವ.
ಕನ್ನಡ ನಾಡಿನ ವೀರರ ಮನೆಯ ಗಂಡು
ಕನ್ನಡ ನಾಡಿನ ವೀರರ ಮನೆಯ ಗಂಡು
ಗಂಡು ಭೂಮಿಯ ವೀರ ನಾಡಿನ
ಕಸ್ತೂರಿ ನುಡಿದು ಕರುನಾಡ ಮನ್ನಿದು, ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು.
ಸು.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಸಂಸ್ಕೃತ
ಈ ಮಣ್ಣಿನ ಹೆಣ್ಣನ್ನು
ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಹಾಡಾಗಲಿ ಗೂಡ
ಈಕಿ ಹಾಡ್ ಬರದಿತ್ತಂದ್ರ ಈಕಿ ಪೂರ ಹಾಡೇ ಬಿಡ್ತಾ.
ಕಟ್ಟೋಕೆ ನಾನಾ ದಿನ, ಕೆಡುವೋಕೆ ಮೂರು ದಿನ. ಹರಿಸಿದರು ಮುನಿಗಳು, ಗಳಿಸಿದರು ಕವಿಗಳು, ನೆತ್ತರಿ ನಚ್ಚಿನ ಈ ನಚ್ಚಿನ ಸಾಮ್ರಾಜ್ಯ. ಜ.
ನೋಡ್ರಿ, ಜ ತರ್ಸ್ಕೊಟ್ಲಕ್ಕಿ.
ಜಗವು ನೀನು.
ಓಯ್, ಅದನ್ನ ಅದ ಬ್ಯಾರೆ ಹಾಡ್ಬೇಕು ಅರ್ಷಿಯ.
ಜನ್ಮದ ಜೋಡಿ ನೀನು ಕನಕ ಕನಕ.
ಯಾವ 90s song ಇದೆ? ಜ, ಹಿಂದಿ ಮೇ ಜ.
ಏ ಹೌದು, ಅದು ಹಾಡು ಐತ್ರಿ ಅದ.
90s song ಬಿಡಿ ಮೇ.
ಬೇಡ ಪಚ್ಚದ.
ಓಯ್, ಅಂದಲೆ ಗೈ ಗೈ ಗೈ.
ಬೇಡ ಪಚ್ಚತಾವುಗೆ.
ಏನ್ ಹಾಡಿದ್ಲೋ ಏನಾಕಿ?
ಗಜಮುಖನೇ ಗಣಪತಿಯೇ
ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ನ.
ಭಾದ್ರಪದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು.
ಶುಕ್ಲದ
ಭಾದ್ರಪದ ಶುಕ್ಲದ ಚೌತಿಯಂದು.
ಎಂದು. The.
Pass they ಆಯ್ತು.
ಏ, ಜನಗಣಮನ ಇದು ಇತ್ತಂತಲ್ರಿ. ಜನಗಣ ಗಾನ ಕದಿದ್ದಕ್ಕ. ಏಪ್ಪ, ಕುಂದ್ರ ನೀವು ಹೊಂಟ್ರಲ್ರಿ? ಏ ಕುಂದ್ರ ಬರ್ರಿ. ಏ ಕುಂದ್ರ ಹೆಸ್ರನ.
ಈಕಿ ಏನ್ ತಿನ್ನಂಗಿಲ್ಲ ಅಂದಾಳಲ್ಲ ಮನ್ಯಾಗ.
ಅಲ್ಲ, ಕುಂದ್ರ ನೀನ ಕುಂದ್ರ.
ಇಲ್ವಾ, ಹೋಗಿ ಬರ್ತೇನೆ, ನಾ ಮಾರ್ಕೆಟ್ ಹೊಂಟಿದ್ದೆ.
ಮರ್ಕರಿ ಹೊಂಟ್ರಿ? ಏನ್ ತರ್ಬೇಕ?
ಎಲ್ಲ ಹೇಳ್ಬೇಕು ನಿಮಗೆ, ಸುಮ್ ಕೂತಾರ.
ನೀವು ಹೊಂಟ್ರಿ ಯಸ್ಮಿನ? ಕುಂದ್ರಿ. ನಿಮ್ ದೊಡ್ಡ ಅಂತೂ ಕುಂದ್ರಂಗಿಲ್ಲ ಬಿಡಂಗಿಲ್ಲ, ಹೊಂಟ್ಬಿಡ್ತಾರ. ಕುಂತೀರನ? ಅಪ್ಪ ಕುಂದ್ರಿ. ಟೈಮ್ ಹೂವ ರೀ, ಈಗಿನ್ನ 3:30ನ ಆಗಿಲ್ಲ. ಮತ್ ಪರಿನೇ ಎಬ್ಸ್ತಾಳ್ರಿ ಈಕಿ ನಮ್ಮ ಸರಾಪ. ಆಕೆ ಕುಂತಾಕಿನೇ ಎಬ್ಸ್ತೀರಿ ನೋಡಿ ನೀವು.
ಬಿಸಿಲು ರಣ ರಣ ಹೊಡ್ಯಾದೈತ್ರಿಪ್ಪ, ಎಲ್ಲಿ ಬಾರಿಸ್ ಬರ್ಬೇಕ್ರಿ ನಿಮ್ಗೆ? ಹೌದಾ? ಬಿಸಿಲು ಜಗ್ಗ ಐತಿ ಇವತ್ತು. ಮಳಿ ನೋಡ್ರಿಪ್ಪ, ನಮ್ಮವ್ರೆಲ್ಲರ ಮನೆಗೆ ಹೋಗೋದ್ರೊಳಗಂದ್ರ ಮಳಿ ಹಾಕ್ಯಂದ್ ಹೊಡ್ಯಾಕತ್ರಿ. ನಾನು ಸ್ವಲ್ಪ ಚಾ ಕಿಟ್ಟೆ ರೀ. ಈಗ ಮಳಿ ನಿಂತು ಅಂತಂದ್ರೆ ಹೋಗ್ಬೇಕು. ಮಳಿ ನೋಡ್ರಿ, ಇನ್ನೂ ಬರಾಕೈತಿ ನೋಡ್ರಿ, ಸೋರಾಕತ್ರಿ. ನಾವು ಗ್ಯಾರ್ವಿಗೆ ಈಗ ಮನೆ ಸಾರಿಸ್ಬೇಕ್ರಿ. ನಮ್ಮ ಮನೆ ಹಂಗೆ ಒಟ್ಟು ಸಾರ್ಸ್ಕೊಂತ ಇರಬೇಕ್ರಿ. ಯಾಕಂದ್ರೆ ಇದು ಆಕೈತ್ರಿ, ಇದು ಮಣ್ಣಿನ ಮನೆ ಆಗತ್ತಲ್ರಿ. ಮತ್ತು ಇಲ್ಲಿ ಒಂದಾದ ಒಂದು ಹಂಗಾಗಿ ಧೂಳು ಆಗೋದು ಜಾಸ್ತಿ ರೀ. ಮತ್ತು ಒಲೆ ಹಚ್ಚಿದ್ರೆ ನಾವು ಈಗ ಚಿಮ್ನೆ ನೀರು ಎಲ್ಲೈತಿ, ಚಿಮಣಿ ಇರಂಗಿಲ್ಲ ಏನಿಲ್ಲ. ಬೆಂಡು ಅದು ಇದು ಹಾಕಿ ಇದು ಮಾಡ್ತಾರೆ ಮನೆ ಅನ್ನೋದು. ಇದು ಕರೇದು ಹಂಗೆ ಬರ್ತೈತ್ರಿ. ಬಂದು ಹಂಗೆ ಕುಂತೈತಿನ ಅಷ್ಟು ಜಾಡಿಸ್ಕೊಂಡು ಅಷ್ಟೆಲ್ಲ ಡೈಲಿ ಧೂಳ ಜಾಡ್ಸ್ಕೊಂಡು ಹೊಡಿತೀವಿ ಅಂತ ಇನ್ನೂ ಅಷ್ಟ್ರಾಗೈತ್ರಿ ನಮ್ಮ ಮನೆ. ಇಲ್ಲತ್ತಂದ್ರೆ ಹಂಗೆ ಬಿಟ್ವಿ ಅಂದ್ರೆ ಪೂರಾ ಕರ್ರಾಗ ಆಕಿತ್ರಿ ಅದು. ಹಂಗಾಕೈತಿ ಅವು. ಇದು ಅಮ್ಮ ಥರ್ಮಾಕೋಲಿನ ಬೆಂಡ್ ತರ್ತಾರೆ, ಅವ್ನ ಹಾಕಿ ಹಾಕಿ ಹಚ್ತಿರ್ತೀವಿ ಅಲ್ಲಿ. ಇಲ್ಲಿ ನೋಡ್ರಿ, ಮಳಿ ಮಾಡಾರ ಫುಲ್ ಐತ್ರಿಪ್ಪ ಇನ್ನು. ಅಮ್ಮ ನೋಡ್ಕೊಂಡು ಹೋಗಂತಾರೆ ಮೀನು ಸ್ವಲ್ಪ ಅಂದ್ರೆ ಇಲ್ಲವ ಹೋಗೊಂಬರ್ರಿ ಅನ್ನಕತ್ತಾರೆ. ತೆಗಿಯಾಕತ್ತಾರೆ ಈಗ ನಮ್ಮ ಮನೆಯವ್ರ ಮೀನು ಸಮಯ ಎಲ್ಲ ಹೋಗ್ಲಾರಿಪ್ಪ ನಾನು. ಏ ಅಲ್ಲೋಡು ಆ ಕಡೆ ಮಳಿ ಮಾಡಿ. ಭಾಳ ಆಗೈತಿವ. ಹೋಗಿ ಕುಂದಿಸಿ ಬರ್ತೀನಿ. ಛತ್ರಿ ಕೊಡು ಬಾ ಮೇಲೆ ಒಂದಿಟ್ಟು ನನಗೆ.
ದೀಪ ಹಚ್ಚತಿ ಮಮ್ಮಿ?
ಹ್ಞೂ, ದೇವ್ರ ದೀಪ ಹಚ್ತೀನಿ ನಮ್ಮ. ದೇವ್ರ ದೀಪ ಹಚ್ಚಿ ಅಮ್ಮ ಕಡೆ ಹೋಗಿ ಬರ್ತೀನಿ. ಯಾಕಂತ ಹೇಳಿದ್ರೆ ಮಳೆ ಜೋರು ಬಂತು, ಮತ್ತೆ ಅವ್ರಿಗೆ ಹೋಗಿ ಬಿಟ್ಟು ಬಂದಿದ ಮೇಲೆ.
ಹೌದು.
ಒಂದ್ ಸ್ವಲ್ಪ ಚಹಾ ಮಾಡ್ಕೊಂಡು ಬಿಸಿ ಬಿಸಿ ಅದ ತೊಗೊಂಡೋಗಿ ಕೊಟ್ಟು ಒಣ ಮೀನು ಹೋದ್ರ ಮತ್ತು ನಾನಿನ್ನು ಬೇಡ ಅಂತ ಹೇಳ್ದ, ಮಳಿ ಬರಾಕಾಯ್ತು ಅಂತ ಹೇಳ್ದ ಒಯ್ಲಿಲ್ಲ ನಾನು. ಹೋಗಿ ನೋಡಂತರಿ ಅಂತ ಹೇಳ್ದ.
ಇರ್ಲಿ ಬಿಡಿ. ಇಲ್ಲೇ ಮಮ್ಮಿ ಕನ್ನಡ ಖುರಾನ್ ಓದಾತಾರ್ರಿ. ದೇವ್ರಿಗೆ ದೀಪ ಹಚ್ಚಿ ಬಂದ್ರೆ. ಟೈಮ್ ನೋಡ್ರಿಪ್ಪ, 6:20 ಆತು. ಇವಾಗ ಅಂಕರ ಮಳಿ ಜೋರು ಅಂದ್ರೆ ಜೋರು ಬರತೈತಿ ರೀ. ಮಳಿ ಜೋರು ಬರತೈತಿ ಮಮ್ಮಿ.
ಹೌದಮ್ಮ. ಇಲ್ಲಿ ನೋಡ್ರಿಪ್ಪ, ಸ್ವಲ್ಪ ಹೊತ್ತು ಕುರಾನ್ ಓದಿದೆ ರೀ. ಕುರಾನ್ ಓದಿ ಇನ್ನು ನಾ ಅಮ್ಮಗ ಚಹಾ ತೊಗೊಂಡು ಹೋಗ್ಬೇಕಂತ ನಮ್ಮಟ ಅಂದ್ರೆ ಮಳಿ ಏನಾತಮ್ಮ ಜೋರು ಬರಾಕತ್ತಿ ಬರಾಕತ್ತೀಯ?
ತೋರ್ಸನ್ ತಗೋಬಿಟ್ಟೆ.
ತೋರ್ಸಿಯನ? ಇಂಗ್ಲೀಷ್ ರೀ ಇದು ಈಕಿದ. ಕನ್ನಡ?
ಹಿಂದಿ.
ಹಿಂದಿಯನ ಇದು? ನಮ್ಮ ಅರ್ಶನ್ ಹಿಂದಿ ಹ್ಯಾಂಡ್ ರೈಟಿಂಗ್ ನೋಡ್ರಿ. ಕನ್ನಡ. ಏನು ಹೋಮ್ವರ್ಕ್ ಐತೇನು ಈಗ? ನೋಡ್ಕೊಂಬ. ನೀ ಏನು ಮಾಡತ್ತಿ ಅಡಿಗೆ?
ಹಾಂ.
ಅಡುಗೆ ಏನು ಮಾಡಕತ್ತಿ ನೀನು? ಫಿಶ್ ಫ್ರೈ ಮಾಡಕತ್ರಿ? ಮಾಡಿ ಮಾಡ್ರಿ. ಅದ್ರ ರೆಸಿಪಿ ಸಕಿನ nadaf ವ್ಲಾಗ್ಸ್ ಒಳಗೆ ಹಾಕಕತ್ತಾರೆ ಅಕ್ಕ ತಂಗಿ ಇಬ್ರು ಕೂಡಿ. ನೋಡ್ರಿ, ಸಪೋರ್ಟ್ ಮಾಡ್ರಿ. ನೀರು ಮತ್ತೆ ದಬ್ಬಿರ್ಬೇಕು ಮಲ್ಲಿ, ಭಾಳ ಸೊರಾಕತ್ತಾರಿಪ್ಪ. ಅದು ಇದನ್ನ ತೆಗಿಮ, ಅದನ್ನ ಮ್ಯಾಗಿನ ಡಬ್ರಿ ಸೈಡ್ನಾಗ ಹಿಂಗೆ ಸರ್ಸದ್, ಈ ಕಡೆಗೆ ಡಬ್ಬಿ ಕಡೆ ಸರ್ಸ್ ಮತ್ತೊಂದಿಟ್ಟು.
ಮಮ್ಮಿ, ಮೀನು ಫ್ರೈ ನೋಡ್ರಿ ಹೆಂಗಾಗ್ಯಾವ ಸ್ಪೆಷಲ್.
ಮಾಡ್ದೇನಮ್ಮ. ಚಲೋ ಆಗ್ಯಾವಲ್ಲ ಇವತ್ತಿವು?
ಚಲೋ ಆಗ್ಯಾವ.
ಕಡಕ್ ಕಡಕಾಗಿ ಮಸ್ತ್. ನಾನು ಹೋಗಿದ್ದೆ ನಮ್ಮ ಅಂಗಡಿ ಕಡೆ, ಫುಲ್ ಗದ್ಲ ಅಂದ್ರೆ ಗದ್ಲ ಇವತ್ತು.
ಹೌದಾ?
ಒಂದು 6 ಕೆಜಿ ನಾ 8 ಕೆಜಿ ಮೇಲೆ ನಾನು ಸುಲು ಬಂದೀನಿ ಇವತ್ತು. ಮೀನ ಸುಲಿದು ಆಮೇಲೆ ಕಡೆ ಚಹಾ ತಣ್ಣಗಾಗ್ಬಿಡುತ್ತೆ. ಮತ್ತು ಅದನ್ನ ನಿಮ್ಮ ಹಬ್ಬ ಇಟ್ಕೊಟ್ಟೆ. ಮತ್ತು ಹಬ್ಬ ಮೀನ ತುಂಬ್ಕೊಂಬಂದ್ರು ಬಾಂಗಡ ನಮ್ಮ ಮತ್ತೊಂದು ಬುಟ್ಟಿ. ಆಮೇಲೆ ಕಡೆ ಹಬ್ಬ.
ಇನ್ನೊಂದೆಲ್ಲ ತಗೊಂಬಂದ್ಯಾ?
ಇಲ್ಲಮ್ಮ, 100 ರೂಪಾಯಿ ಬರೀ ತರಕಾರಿನ ಆತ ನೋಡಿಲ್ಲಿ. ಸಬ್ಬಸಿಗೆ ಅದು ಎಲ್ಲ ತಗೊಂಡು ಜವರ್ ಸಬ್ಬಸಿಗೆ ನೋಡಿ, ಘಮ ಘಮ ಅನ್ನೋದು ನೋಡಿ.
ಹೌದು, ಇದ ಪಲ್ಯ ಮಾಡಿಬಿಡು ತಗೋ ಈಗ.
ಸಬ್ಬಸಿಗೆ ಈಗ ಬೇಡ, ಬೆಳಿಗ್ಗೆ ಮಾಡೋಣಂತ. ಈಗ ಒಂದೆರಡು ಬೇಕಂದ್ರೆ ಬದ್ನಿಕಾಯಿ ಹೆಚ್ಚಿ ಮಾಡಿಬಿಟ್ಟು ಸಾಕು. ಮೀನದ ಫ್ರೈ ಮಾಡಿದ್ರೆ ಅದ್ರ ಜೋಡಿ ಬದ್ನಿಕಾಯಿ ಪಲ್ಯ ಒಂದಿಟ್ಟು ಮಾಡಿಬಿಟ್ರಿ ಸಾಕು ಅಮ್ಮ. ಬದ್ನಿಕಾಯಿ ಪಲ್ಯನ ಅದನ್ನು.
ಬದ್ನಿಕಾಯಿ ಪಲ್ಯ ಅನ್ನ ಮಾಡಿದ್ರೆ ಆತೀಗ.
ಆತನ ಮತ್ತೆ ಪಟ ಪಟ ಮಾಡಿ ರೊಟ್ಟಿ ಮಾಡ್ಬೇಕು ನಾನು ಇನ್ನು.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ, ಇವಾಗ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡು ನೋಡ್ರಿ. ಮಮ್ಮಿ ಬಂದು ಬದ್ನಿಕಾಯಿ ಹೆಚ್ಚಿಕೊಟ್ರೆ ಬದ್ನಿಕಾಯಿ ಪಲ್ಯ ಮಾಡ್ಕೊಳ. ರೊಟ್ಟಿ ಮಾಡತ್ತಿ ಮಮ್ಮಿ?
ಅಮ್ಮ, ರೊಟ್ಟಿ ಮಾಡಕತ್ತೀನಿ. ಅಮ್ಮ ನೀರು ಇಡ್ಬೇಕಂತಮ್ಮ, ತೋರ್ಸ್ಬಂದಾರ ಅವ್ರಲ್ಲಿ. ಮಳೆ ಮತ್ತೆ ಜೋರು ಬಂತಲ್ಲ, ಅದಕ್ಕೆ ಒಂದು ಸ್ವಲ್ಪ ರೊಟ್ಟಿ ಮಾಡಿಟ್ಟು. ರೊಟ್ಟಿ ಅದಾವು, ನಾವು ಉಂತೀವಿ ಅವನ್ನ ತಗೊಂಡು ರೊಟ್ಟಿ ಓದಿಲ್ಲ.
ಹೌದು.
ಮತ್ತು ಅವ್ರಿಗೆ ಬಿಸಿ ಬೇಕಲ್ಲಮ್ಮ, ಹಂಗಾಗಿ ಒಂದು ನಾಲ್ಕು ಮಾಡಕತ್ತೀನಿ. ಮಾಡಿ ಸ್ವಲ್ಪ ಗುಂಡಿ ಇಟ್ಟು ನೀ ನೀರು ಹಾಕಿಡಮ್ಮ, ನಾನು ಉರಿ ಹಚ್ತೀನಿ, ನಿಮ್ಗೆ ಹಚ್ಚಕ್ಕೆ ಬರಂಗಿಲ್ಲ ಅದು. ನಾನು ಹಚ್ತೀನಂತ. ಹಾಂ.
ಆಯ್ತು.
ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.